ನಾಡಿನೆಲ್ಲೆಡೆ ಗೌರಿ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಗೌರಿ ಗಣೇಶ ಹಬ್ಬ ಅಂದ ಸಂದರ್ಭದಲ್ಲಿ ಗೌರಿ ಮತ್ತು ಗಣೇಶ ಮೂರ್ತಿಗಳನ್ನು ತಂದು ಆಚರಣೆ ಮಾಡುವುದು ರೂಢಿ. ಆದರೆ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನು ತರುವಂತೆ ಮನವಿಯನ್ನು ಮಾಡಿಕೊಳ್ಳಲಾಗಿದೆ. Vijayanagara sports and culture association ವತಿಯಿಂದ ಉಚಿತ ಪರಿಸರ ಸ್ನೇಹಿ ಗೌರಿ ಗಣೇಶ ಮೂರ್ತಿ ವಿತರಣೆ ಕಾರ್ಯಕ್ರಮ ನಡೆದಿದೆ. ಸಮಾಜ ಸೇವಕರಾದ ಸುರೇಶ್ ಮತ್ತು ಅರ್ಚನಾ ಸುರೇಶ್ ಗೌರಿ ಗಣೇಶನ ಮೂರ್ತಿಗಳನ್ನು ಉಚಿತವಾಗಿ ವಿತರಿಸಿದ್ದಾರೆ. ಕಳೆದ ಹನ್ನೊಂದು ವರ್ಷಗಳಿಂದ ಸುರೇಶ್ ಅವರು ಉಚಿತ ಗೌರಿ ಮತ್ತು ಗಣೇಶ ಮೂರ್ತಿಗಳನ್ನು ವಿತರಿಸ್ತಾ ಇದ್ದಾರೆ. ಪರಿಸರ ಸ್ನೇಹಿ ಮೂರ್ತಿ ವಿತರಿಸುವ ಮೂಲಕ ವಿಜಯನಗರ ಮತ್ತು ಹಂಪಿ ನಗರದಲ್ಲಿ ಮನೆ ಮಾತಾಗಿದ್ದಾರೆ. ಎಂದು ಕೂಡ ಹಲವಾರು ಜನ ಬಂದು ಉಚಿತ ಮೂರ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಇದೇ ವೇಳೆ ಮಾತನಾಡಿದ ಸುರೇಶ್ ಹಾಗೂ ಅರ್ಚನಾ, ಗೌರಿ ಗಣೇಶ ಎಲ್ಲರಿಗೂ ಶುಭವನ್ನು ತರಲಿ, ಸಕಲ ಇಷ್ಟಾರ್ಥಗಳನ್ನು ಈಡೇರಿಸಲಿ ಅಂತ ಪ್ರಾರ್ಥನೆ ಮಾಡಿದ್ದಾರೆ.
ನನಗೆ ಚಿಕ್ಕ ಹುಡುಗರಿಂದ ಗಣಪತಿ ಕುಣಿಸೋದು ನನಗೂ ಚಿಕ್ಕ ವಯಸ್ಸಿಂದ ಆಸೆ ಇತ್ತು. ಸೊ ಅದಾಗಿ ಅದನ್ನು ನಾನು ಇವಾಗ ಸ್ಟಾಪ್ ಮಾಡಿಬಿಟ್ಟು ಏನು ಮಾಡ್ತೀನಿ, ಜನಗಳಿಗೆ ಪಬ್ಲಿಕಲ್ಲೆಲ್ಲ ಕುಣಿಸ್ತೀನಿ ಅಂತ ಹನ್ನೊಂದನೇ ವರ್ಷ ಸತತ ಹನ್ನೊಂದನೇ ವರ್ಷದಿಂದ ಗಣಪತಿ ಗೌರಿನ ಕೊಡ್ತಾ ಇದ್ದೀನಿ ಉಚಿತವಾಗಿ. ಮಣ್ಣಿನ ಗಣಪತಿ ಯೂಸ್ ಮಾಡಿ ಅಂತ ಗಿಡಗಳು ಕೊಡ್ತಾ ಇದೆ, ಈ ಸರಿ ತರೋಕ್ಕಾಗಿಲ್ಲ. ಗಿಡಗಳು ಮತ್ತು ಮಣ್ಣಿನ ಗಣಪತಿ ಯೂಸ್ ಮಾಡಿ, ಪರಿಸರ ಪ್ರೇಮಿ ಅಂತೇಳಿ ಯೂಸ್ ಮಾಡಿ ಅಂತೇಳಿ ಹನ್ನೊಂದು ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದೀನಿ. ನಾನು ನನ್ನ ದಂಪತಿ ಅರ್ಚನಾ ಮತ್ತು ಸುರೇಶ್ ಅಂತ ನನ್ನ ಫ್ಯಾಮಿಲಿಯಿಂದ ಇದು ಹನ್ನೊಂದನೇ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸಮಾಧಾನ ನನ್ನ ಸಮಾಧಾನಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ. ಪ್ಲಸ್ ಜನಗಳ ಆಶೀರ್ವಾದನೂ ಚೆನ್ನಾಗಿದೆ. ಗಣಪತಿ ಕೊಡೋದ್ರಿಂದ ಎಷ್ಟೋ ಎಷ್ಟೋ ಏನೇನೋ ಕಾರ್ಯಕ್ರಮ ಮಾಡ್ತಾರೆ. ಗಣಪತಿ ಕರ ಕೊಡೋ ಕಾರ್ಯಕ್ರಮದಿಂದ ಜನನು ಇಷ್ಟಪಡ್ತಾರೆ, ಅವ್ರ ಆಶೀರ್ವಾದ ಮಾಡ್ತಾ ಇದ್ದಾರೆ ನನಗೆ.
ಪ್ರತಿ ವರ್ಷ ಗಣೇಶ ಹಬ್ಬದ ಒಂದಿನ ಮುಂಚೆ ಮಣ್ಣಿನ ಗಣಪತಿಯನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ಪ್ರೇಕ್ಷಕರು ಎಲ್ಲರೂ ಯಾರು ಬೇಕಾದರೂ ಬಂದು ತಗೊಂಡು ಹೋಗ್ಬೋದು. Vijayanagara sports and cultural association ಇಂದ ಆ, ತಮ್ಮೆಲ್ಲರಿಗೂ, ಎಲ್ಲ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
Vijayanagara sports and culture ಅವರಿಂದ ಗಣೇಶನ ಹಬ್ಬದ ಆರ್ಥಿಕ ಶುಭಾಶಯಗಳು.
ಅವರು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ, ನಮಗೆಲ್ಲ ಖುಷಿ. ಯಾರಿಗೂ ಹಂಗೆ ಹೋಗಕ್ಕೆ ಯಾವ ವರ್ಷ ವರ್ಷ ಬಿಟ್ಟಿಲ್ಲ, ಎಲ್ಲರಿಗೂ ಸಿಗ್ತಾ ಇದೆ ಗಣೇಶ. ನಮಗೆಲ್ಲ ತುಂಬಾ ಖುಷಿ ಆಗ್ತಾ ಇದೆ. ವರ್ಷ ವರ್ಷ ಇದೇ ತರದಿದೆ, ತುಂಬಾ ಚೆನ್ನಾಗಿರುತ್ತೆ. ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿರ್ತಾರೆ, ಖುಷಿ ಆಗುತ್ತೆ.
ಇದೇ ಥರ ಮುಂದುವರಿಸಲಿ. ದೇವರು ಅವ್ರಿಗೆ ಆಯುರ, ಐಶ್ವರ್ಯ, ಆರೋಗ್ಯ, ಭಾಗ್ಯ ಕೊಟ್ಟು ಹೆಚ್ಚಿನದಾಗಿ ಸೇವೆ ಮಾಡೋ ಅವಕಾಶ ಕೊಡಲಿ ಜನರಿಗೆ.
ಎಲ್ಲ ಚೆನ್ನಾಗಿ ಅವರು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ ನಮ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.